ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು 22/4/2025 ಪ್ರಿ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಏನೇನು ನಡೀತಾ ಇದೆ. ಸೊ US markets ಅಂತೂ ನೆಗೆಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ಮಿನಿಮಮ್ ಅವರೇಜ್ ಆಗಿ 2.5% ನೆಗೆಟಿವ್ ನಲ್ಲಿ ಕ್ಲೋಸ್ ಆಗಿದೆ. ಓಕೆ, ವೆರಾಸ್ ಯುರೋಪಿಯನ್ ಮಾರ್ಕೆಟ್ ರಜೆ ಇದೆ. So that's why there is no any kind of a discussion here for the European markets. But Asian market ಸದ್ಯದ ಮಟ್ಟಿಗೆ ಫ್ಲಾಟ್ ಅಥವಾ ಪಾಸಿಟಿವ್ ನಲ್ಲಿದೆ. ಸೊ ಹ್ಯಾಂಗ್ಸೆಂಗ್ ನೋಡ್ಬೋದು, ತೈವಾನ್ ನೋಡ್ಕೋಬಹುದು, ಕಾಸ್ಪಿ ನೋಡ್ಕೋಬಹುದು, ಈವನ್ ಸ್ಟ್ರೇಟ್ ಟೈಮ್ಸ್ ಆಗ್ಬೋದು, ನಿಕ್ಕಿ ಕೂಡ ಫ್ಲಾಟ್ ಅಥವಾ ಪಾಸಿಟಿವ್ ಅಲ್ಲಿ ಇದೆ. ವೆರಸ್ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದು ಹಾರ್ಡ್ಲಿ ಪಾಸಿಟಿವ್, that is ಹತ್ರ ಹತ್ರ ಪಾಸಿಟಿವ್ ಅಂದ್ರೆ 10-20 ಪ್ಲಸ್ ಪ್ಲಸ್ ಆರ್ ಮೈನಸ್ ಅಲ್ಲಿ ಓಪನ್ ಆಗುವ ಚಾನ್ಸಸ್ ನಮಗೆ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇದೆ. ಓಕೆ, FII DI activity ನೋಡ್ಕೊಂಡ್ರೆ ಕಂಟಿನ್ಯೂಸ್ಲಿ ಬೈ ಮಾಡ್ತಾ ಇದಾರೆ. ಬಟ್ 21 ಏಪ್ರಿಲ್, ಓಕೆ, ನಿನ್ನೆ ಏನ್ ಮಾಡಿದಾರಪ್ಪ ಅಂದ್ರೆ 1970 ಕೋಟಿ ಬೈ ಮಾಡಿದ್ದಾರೆ. ವೆರಾಸ್ the DI ದವರು ಕೂಡ 246 ಕೋಟಿ ಬೈ ಮಾಡಿದ್ದಾರೆ. ಟೋಟಲಿ ನೆಟ್ ಇನ್ಫ್ಲೋ ಪಾಸಿಟಿವ್ ಇದೆ. Okay, so what about ADR? ADR ನೋಡ್ಕೊಂಡ್ರೆ ಇಂಡಿಯನ್ ಮಾರ್ಕೆಟ್ ನಲ್ಲಿ ಯಾವ ರೀತಿ ರಿಫ್ಲೆಕ್ಷನ್ ಇದೆ ಅದನ್ನೇ ಮಾರ್ಕೆಟ್ ಶೋಕಾಸ್ ಮಾಡಿದೆ. ಇದನ್ನ ಕಂಪಾರಿಸನ್ ಮಾಡುವ ಪಾಯಿಂಟ್ ನ ತಿಳ್ಕೋಣ. So Infosys positive by 2.73%, whereas Wipro by 0.74%, ICICI Bank 1%, HDFC Bank 2.4%. ಇದನ್ನ ಲಾಜಿಕಲಿ ಕಂಪೇರ್ ಮಾಡ್ಕೊಳ್ತೀರಿ ನಮ್ಮ ಇಂಡಿಯನ್ ಮಾರ್ಕೆಟ್ ಜೊತೆ. Example HDFC Bank, okay, ICICI Bank ನಮ್ಮ ಮಾರ್ಕೆಟ್ ನಲ್ಲಿ ಯಾವ ರೀತಿ ಕ್ಲೋಸ್ ಆಗಿದೆ ಅಥವಾ ಟ್ರೇಡ್ ಆಗಿದೆ ನೋಡ್ಕೊಳ್ತೀರಿ. ಲೈಕ್ ಎಕ್ಸಾಂಪಲ್ ನಾವು ಈಗ ಸದ್ಯ ಮಟ್ಟಿಗೆ ಕ್ವೆಶನ್ ಮಾರ್ಕ್ ಹಾಕೋಣ. Yes, put ICICI Bank. Okay, ICICI Bank ನ ತಗೊಳ್ತೀರಿ, ಆಡ್ ಮಾಡ್ತೀರಿ ಅಂಡ್ ಅಬ್ಸರ್ವ್ ಮಾಡ್ತೀರಿ whether they are going to be positive or negative. Okay, ನಮ್ಮ ಮಾರ್ಕೆಟ್ ನಲ್ಲಿ ಯಾವ ರೀತಿ ಟ್ರೇಡ್ ಆಗಿದೆ sir? Okay, it's traded about how much percentage? So gap up open ಆಗಿತ್ತು, ಪ್ರೈಸ್ ರೇಂಜ್ ತಗೊಳ್ತೀರಿ. Okay, so net to net positive ಆಗಿದ್ದು ಅಥವಾ ಕ್ಲೋಸ್ ಆಗಿದ್ದು 0.4 ಅಥವಾ ಹಾರ್ಡ್ಲಿ 0.4. ಸೊ ಇದನ್ನ ಈ ರೀತಿ ನೀವು ಇಲ್ಲಿ ಅಬ್ಸರ್ವೇಷನ್ ಮಾಡ್ಕೋತೀರಿ. ಹೌದು, ICICI bank ನಮ್ಮ ಮಾರ್ಕೆಟ್ ನಲ್ಲಿ 0.4% ಪ್ಲಸ್ ಪಾಸಿಟಿವ್ ಆದ್ರೆ ಇಲ್ಲಿ 0.93, ಅರ್ಧ ಮಾರ್ಕೆಟ್ ನಲ್ಲಿ ICICI bank ಇನ್ನೂ ಪಾಸಿಟಿವ್ ಆಗೋ ಸಾಧ್ಯತೆ ಇದೆ. HDFC bank ಕೂಡ ಅದೇ ರೀತಿ. ಸೊ ಇನ್ಫೋಸಿಸ್ ಅದೇ ರೀತಿ ಥಿಂಕ್ ಮಾಡ್ತೀರಿ. ಒಟ್ನಲ್ಲಿ ADR ಗಳು ಪಾಸಿಟಿವ್ ಇದೆ. Okay, global positive. Okay, global like US market negative, European market negative. Okay, close ಆಗಿದೆ. ಏಷ್ಯನ್ ಮಾರ್ಕೆಟ್ ಫ್ಲಾಟ್ ಇದೆ. ಬಟ್ ಈ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಓಪನ್ ಶೋಕಾಸ್ ಮಾಡ್ತಾ ಇದೆ. FII DI activity ಕೂಡ ಪಾಸಿಟಿವ್ ಓಪನ್ ಶೋಕಾಸ್ ಮಾಡ್ತಾ ಇದೆ. ಓಕೆ, ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇವತ್ತೇನ ಡೇಟಾ ಬರ್ತಾ ಇದೆಯಾ? Not. So ಇವತ್ತು ನೋಡ್ಕೊಳ್ತೀರಿ ಯಾವುದೇ ಅಂತ ಬಿಗ್ ಇವೆಂಟ್ಸ್ ಏನು ಡೇಟಾಗಳು ಇಲ್ವಾ? ಇಲ್ಲ. ಸೊ ನಾಳೆ PMI data ಕೂಡ ಬರ್ತಾ ಇದೆ. ಅದು ಒನ್ the one ಈ ವೀಕ್ ನಲ್ಲಿ ಇರುವ ಮೇಜರ್ ಡೇಟಾ. ಸೊ ಅದನ್ನ ಬಿಟ್ಬಿಟ್ರೆ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ನೋಡ್ಕೋತೀರಿ 20 ಅಥವಾ 30 ಪಾಯಿಂಟ್ ಪ್ಲಸ್ ಆರ್ ಮೈನಸ್ ಅಲ್ಲಿ ಓಪನ್ ಆಗುತ್ತೆ. 20 ಪ್ಲಸ್ ಓಪನ್ ಆಗ್ತದೆ, ಪಾಸಿಟಿವ್ ಅಲ್ಲಿ ಓಪನ್ ಆಗುತ್ತೆ, ಬಟ್ ಅಲ್ಲಿ flat open. Okay, next oil data ನೋಡ್ಕೋತೀರಿ. US oil data ನೋಡ್ಕೋತೀರಿ. As of now one day angle check ಮಾಡ್ಕೊಂಡ್ರೆ ಮೇಜರ್ ಲೆವೆಲ್ ನ ಡ್ರಾ ಮಾಡ್ಕೊಳ್ಳೋಣ. That is here major rejection area 65 ಹತ್ರ ಹತ್ರ ಬರುತ್ತೆ. ಇದನ್ನ ನಾನು ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ನೋಡ್ಕೋತಾ ಇದ್ದೀನಿ. Look here, 65.5 ಹತ್ರ ಹತ್ರ ಬರುತ್ತೆ. ಸೊ ಆಸ್ ಆಫ್ ನಾವು ಮೇಜರ್ ಲೆವೆಲ್ಗಳನ್ನ 1 ಅವರ್ ಆಂಗಲ್ ಇಂದ ಡ್ರಾ ಮಾಡ್ಕೊಂಡಿದ್ದೀನಿ. So these are level. Bottom ಅಲ್ಲಿ $60, ಸೊ ಇಮಿಡಿಯೇಟ್ ಇರೋದು $62. ಇದನ್ನ 1 ಅವರ್ ಆಂಗಲ್ ಕೂಡ ಶೋಕಾಸ್ ಮಾಡ್ಲಿಕ್ಕೆ ನೋಡ್ತೀನಿ. ಓಕೆ, ಸೊ ಇದನ್ನ ಕೂಡ ಚೆಕ್ಔಟ್ ಮಾಡ್ಕೊಳ್ತೀರಿ. ಮಾರ್ಕೆಟ್ ಮೊಮೆಂಟಮ್ ಆಗಿದೆ. ಈಗ ಒಂದು ಟ್ರೆಂಡ್ ಲೈನ್ ನಾನು ನೀಟಾಗಿ ಡ್ರಾ ಮಾಡಿದ ಪ್ರಕಾರ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ ಅಂಡ್ ಮೊಮೆಂಟಮ್ ಆಗಿದೆ. ಓಕೆ, ನಮ್ಮ ಮಾರ್ಕೆಟ್ ಕ್ಲೋಸ್ ಇರುತ್ತೆ ಈ ಟೈಮಲ್ಲಿ. ಸೊ ಆಬ್ವಿಯಸ್ಲಿ ಸ್ವಲ್ಪ ಲೈಟ್ ಆಗಿ ಒಂದು ಗ್ಯಾಪ್ ಅಪ್ ಆಗ್ಬೋದು, ಒಂದು 20-30 ಪಾಯಿಂಟ್ ಅದು. ಓಕೆ, ಇದನ್ನ ಯೂಶಲಿ ಆಯಿಲ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡ್ತಿದ್ದಾರೆ. Just do the like track ಮಾಡೋದನ್ನ US oil ಮಾಡ್ಕೊಳ್ಳಿ, ಬಟ್ ಟ್ರೇಡ್ ಮಾಡೋದ ನಮ್ಮ ಇಂಡಿಯಾ ಮಾರ್ಕೆಟ್ ನಲ್ಲಿ ಕಾಂಪಿಟೇಟಿವ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. So this is done. Natural gas ಏನ್ ನಡೀತಾ ಇದೆ? ಓಕೆ, ನ್ಯಾಚುರಲ್ ಗ್ಯಾಸ್ ನೋಡ್ಕೋತೀರಿ, ಅಲ್ಟಿಮೇಟ್ಲಿ ಡೌನ್ ಟ್ರೆಂಡೇ ಇದೆ. I repeat here, ultimately down trend ಇದೆ. ಸೊ ಇಲ್ಲಿ ಮೊನ್ನೆ ಬ್ರೇಕ್ ಡೌನ್ ಆಗಿತ್ತು, ಒಂದು ಸ್ಲೈಟ್ಲಿ ಪುಲ್ ಬ್ಯಾಕ್ ಮಾಡ್ದ, ಇದೇ ಲೆವೆಲ್ ಇಂದ ರಿಜೆಕ್ಷನ್ ಆದ, ಕೆಳಗಡೆ ಬಂದ. ಸೊ ಟ್ರೆಂಡ್ ಡೌನ್ ಇದೆ, ಬೈ ಮಾಡೋದು ಯಾಕೆ ಅನ್ನೋದು 11 ಸಲ ವಿಚಾರ ಮಾಡ್ಕೊಳ್ಳಿ. ರೀಸನ್ ಏನಪ್ಪಾ ಸಿಂಪಲ್ ಅಂದ್ರೆ, ಯೂಶಲಿ ಬ್ರೇಕ್ ಡೌನ್ ಆದಾಗ ನಾವು ಯೂಶಲಿ ಟೆಸ್ಟ್ ಅಂತ ಅಬ್ಸರ್ವೇಷನ್ ಮಾಡ್ತೀವಿ. ಬಟ್ 278 ಇಂದ ಸ್ವಲ್ಪ ಮೇಲಗಡೆ ಬಂತು, 284 ಹತ್ರ ಬಂದ, ಮತ್ತೆ ಅಲ್ಟಿಮೇಟ್ಲಿ ಎಲ್ಲಿ ಹೋದ ಸರ್? ಡೌನ್ ಸೈಡ್ ಇದೆ, ರೈಟ್? ಸೊ ಟ್ರೆಂಡ್ ಜೊತೆ ಇರಬೇಕು. Okay, so anyway, look here, right now market is moving down side only. ಎಲ್ಲಿವರೆಗೂ ಹೋಗ್ಬೋದು sir? Okay, day angle switch ಮಾಡ್ಕೋತೀನಿ. ಸೊ ಸದ್ಯದ ಮಟ್ಟಿಗೆ a major level market has been broken. Okay, that is this level exactly ಇದೆ 258. ಮಾರ್ಕೆಟ್ ಇದನ್ನ ಸರ್ವೈವ್ ಆಗ್ಲಿಲ್ಲ ಇವತ್ತು. I repeat here, ಆಗ್ಲಿಲ್ಲ ಅಂದ್ರೆ ಮಾರ್ಕೆಟ್ ಡೌನ್ ಸೈಡ್. ಕೆಲವೊಂದು ಅರ್ಲಿಯರ್ ಲೆವೆಲ್ ನೋಡ್ಕೊಟ್ರಿ, ಮಾರ್ಕೆಟ್ ಈ ಲೆವೆಲ್ ಅರ್ಲಿಯರ್ ಲೆವೆಲ್ ಸಪೋರ್ಟ್ ತರ ಕೆಲಸ ಮಾಡಬೇಕಾಗಿತ್ತು, ಫೇಲ್ ಆಯ್ತು, ಫೇಲ್ ಆಗಿದೆ, ಬಂದಿದೆ ಕೆಳಗಡೆ, ಹೌದಾ? ರೈಟ್. ಅದೇ ರೀತಿ ಈ ಲೆವೆಲ್ ಕೂಡ ಈಗ ಸಪೋರ್ಟ್ ರೀತಿ ಕೆಲಸ ಮಾಡಬೇಕಾಗಿದೆ. ಫೇಲ್ ಆದ್ರೆ ನಮ್ ಕಣ್ಣಿಗೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ಲೆವೆಲ್ 220-30 ಲೆವೆಲ್. ಸೊ ಇದನ್ನ ಟೆಕ್ನಿಕಲಿ ಎಳೆದ್ಕೊಂಬಂದು ಇಲ್ಲಿ ಇಟ್ಕೊಂಡ್ರೆ ultimate market could be coming 200 also and 220 also. Swing angle ಇಂದ ಲಾಜಿಕಲ್ ಥಿಂಕ್ ಮಾಡಿದ್ರೆ it's a momentum expected here. So what about gold here? Gold ಅಲ್ಲಿ ಏನ್ ನಡೀತಾ ಇದೆ ಲಾಜಿಕಲ್ ಚೆಕ್ ಮಾಡೋಣ. XAU USD. So gold checkout ಮಾಡೋಣ. ಓಕೆ, ಸದ್ಯದ ಮಟ್ಟಿಗೆ all time high sir. Gold ಅಂತೂ ಕಾಸ್ಟ್ಲಿ ಆಗಿಬಿಟ್ಟಿದೆ, 1 ಲಕ್ಷದವರೆಗೂ ಬಂದಿದೆ. ಓಕೆ, ಆಮೇಲೆ ಈಗ ಏನ್ ಟ್ರೇಡ್ ಮಾಡ್ಬೇಕಂತ ಇದ್ರೊಳಗೆ ಕನ್ಫ್ಯೂಷನ್ ಆಗಿದೆ ಅನ್ಕೊಂತೀನಿ, right? So higher low higher low ಆಗ್ತಾ ಹೋಗ್ತಾ ಇದೆ market, it's going on going on. Okay, carry ಮಾಡಿದವರು ಯಾವ್ರಿಗೆ ಗೋಲ್ಡ್ ಇನ್ವೆಸ್ಟ್ ಮಾಡೋದು ಸಖತ್ ದುಡ್ಡು ಮಾಡಿದ್ರೆ ಅಂತ ತಿಳ್ಕೊತೀನಿ. What about this silver? Silver ಕೂಡ ಅದೇ ಹಾದಿಯಲ್ಲಿ ಇದೆ. Okay, look at here, XAG USD dollar. Okay, simple ಆಗಿ ಮಾರ್ಕೆಟ್ ನೋಡ್ಕೋತೀರಿ. ಮಾರ್ಕೆಟ್ ನಲ್ಲಿ ಒಂದ್ ಲೆಕ್ಕದಲ್ಲಿ ನೋಡಿದ್ರೆ ಎಸ್ ಪಾಸಿಟಿವ್ ನಲ್ಲಿ ಹೋಗ್ತಾ ಇದೆ, ಬಟ್ ಮೇಜರ್ ಲೆವೆಲ್ ನ ಡ್ರಾ ಮಾಡ್ಕೊಂಡ್ರೆ we have a major rejection area at around here. That is level, that is 33 ಚಿಲ್ಲರೆ ಇದೆ. ಅಂಡ್ ಈ ಲೆವೆಲ್ ರಿಜೆಕ್ಷನ್ಸ್ ಕೂಡ ಕಾಣ್ತಾ ಇದೆ, ನೋಡ್ಕೋತೀರಿ. Okay, and important trend line ಕೂಡ ನೀಟಾಗಿ ಡ್ರಾ ಮಾಡ್ಕೊಂಡ್ರೆ it's coming exactly here. Exactly ಒಂದು ಮಾರ್ಕೆಟ್ ಸರ್ವೈವ್ ಆಗಬೇಕು ಅಥವಾ ಬೀಳಬೇಕು ಅನ್ನೋ ಲೆವೆಲ್ ಇದೆ. In case if you it possible, you can follow this one. Below this one break down, that is around 32.3. ಮೇಲೆಗಡೆ ಹೋದ್ರೆ 33.100 ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೆಡ್ ಹೈಲಿ ಇದೆ.
ಓಕೆ, ನಿನ್ನೆ ಯೂಟ್ಯೂಬ್ ಕಮೆಂಟ್ ಒಳಗಡೆ ಇದೊಂದು ಕ್ವೆಶನ್ ಆಯ್ತು BEL ಬಗ್ಗೆ. ಓಕೆ, ಯಾರು ಕ್ವೆಶನ್ ಇತ್ತು ನೋಡ್ಕೊಳ್ಳಿ. So technically market is moving well here. So ಈ ಒಂದು ಮೇಜರ್ ಇಲ್ಲಿ ರಿಜೆಕ್ಷನ್ ಕಾಯ್ತಾ ಇರೋದು ಅಂಡ್ ವೇಟ್ ಮಾಡ್ತಾ ಇರೋದು this one here, that is around 306 ಹತ್ರ ಹತ್ರ ಇದೆ. ಮಾರ್ಕೆಟ್ 300 ಹತ್ರ ಇದೆ. ಒಂದು ಟೆಕ್ನಿಕಲಿ ಮಾರ್ಕೆಟ್ ಏನಾದರೂ ಬ್ರೇಕ್ಔಟ್ ಆದ್ರೆ 318 ಅಂಡ್ 340 ವರೆಗೂ ಮಾರ್ಕೆಟ್ ಹೋಗುವ ಸೂಚನೆ ಕಾಣ್ತಾ ಇದೆ. ಸೊ ಇಲ್ಲ ಮಾರ್ಕೆಟ್ ಫೇಲ್ ಆಗುತ್ತೆ ಅಂದ್ರೆ ಸೈಡ್ ವೇ ಪ್ರೈಸ್ ಆಕ್ಷನ್ ಆಗ್ತಾ ಆಗ್ತಾ ಇಲ್ಲೇ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ. ಎಸ್, ನೀವು ಆಲ್ರೆಡಿ ಬಾಟಮ್ ಅಲ್ಲಿ ಬೈ ಮಾಡಿದಿರಿ, then what to do ಅನ್ನುವಂಥ ಸಿಚುವೇಶನ್ ಇದ್ರೆ, ಸೊ ಸಿಂಪ್ಲಿ ಮಾರ್ಕೆಟ್ ಒಂದು ಟರ್ನಿಂಗ್ ಫೇಸ್ ಇದೆ, ಇಲ್ಲಿ ಸ್ಟಾಪ್ ಲಾಸ್ ನ ಎಳೆದಿಟ್ಕೊಳ್ತೀರಿ. ಸೊ ಇಲ್ಲಿ ಫೇಲ್ ಆಗಿ ಟೈಮ್ ಪಾಸ್ ಕೂಡ ಆಗ್ಬೋದು, ಅಥವಾ ಇದನ್ನ ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಸಖತ್ತಾಗಿ ಸಿಗುತ್ತೆ. Observe it for the price action. So fundamentally best stock ಇದೆ. ನಾನು ಇದನ್ನ ಅಬ್ಸರ್ವೇಷನ್ ಮಾಡಿದ್ದೀನಿ, ಬೇಕಾದ್ರೆ ಅದನ್ನು ಒಂದು ರೌಂಡ್ ಅಪ್ ತೋರಿಸ್ಬಿಡ್ತೀನಿ. BEL. So BEL ಅಂತ ಸ್ಟಾಕ್ ಹಾಕಿ ಸ್ಕ್ರೀನರ್ ಒಳಗೆ ಹೋಗಿ, so will get a better data here. So ಬೆಲ್ಲ ಬೇಡ, BEL, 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 okay, sorry, BEL, okay, Bharat Electronics Limited. So ಸದ್ಯ ಮಟ್ಟಿಗೆ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಸ್ವಲ್ಪ ಕಾಸ್ಟ್ಲಿ ಇದ್ರೂ ಕೂಡ ಇಂಟ್ರೆಸ್ಟ್ ಕವರೇಜ್ ಚೆನ್ನಾಗಿದೆ. ಪಿ ಓಕೆ, ಸದ್ಯದ ಮಟ್ಟಿಗೆ ಓಕೆ ಇದೆ. ಓಕೆ, EPS ಆಗಲಿ ಎಲ್ಲ ಆಂಗಲ್ ಇಂದ ನೋಡಿದ್ರೆ, ಈವನ್ ಇನ್ವೆಸ್ಟರ್ಸ್ ಆಂಗಲ್ ಇಂದ ನೋಡಿಕೊಂಡ್ರು ಕೂಡ public is less. So even profit and loss ಕೂಡ ಚೆಕ್ಔಟ್ ಮಾಡಿದ್ರೆ, so sales growth is going good. So stock appreciation okay ಇದೆ ಅನ್ಕೋತಿದ್ದೀನಿ. ಓಕೆ, ಎನಿವೇ ಸದ್ಯ ಮಟ್ಟಿಗೆ ಓಕೆ ಇದೆ. ಓನ್ಲಿ ಟೆಕ್ನಿಕಲ್ ಬ್ರೇಕ್ಔಟ್ ಎಕ್ಸ್ಪೆಕ್ಟೇಷನ್ ಇದೆ ಇದ್ರೊಳಗಡೆ. If it is going, it's going good. So overall ಇವತ್ತು ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡಿದ್ವಿ. FII positive ಇದೆ, ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡಿ US negative ಇದೆ, ಯುರೋಪ್ ಕ್ಲೋಸ್ ಆಗಿದೆ, whereas Asian market flat to positive ಇದೆ, ADR ಗಳು ಪಾಸಿಟಿವ್ ಇದೆ. ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಯಾವುದೇ ಡೇಟಾ ಇಲ್ಲ. ಸೊ ಗಿಫ್ಟ್ ನಿಫ್ಟಿ ಕೂಡ ಸದ್ಯ ಮಟ್ಟಿಗೆ ಪಾಸಿಟಿವ್ ಶೋಕಾಸ್ ಮಾಡ್ತಾ ಇರೋದ್ರಿಂದ we are about to give a like flat open ಅಥವಾ ಪಾಸಿಟಿವ್ ಓಪನ್ ಆಗುವ ಸಾಧ್ಯತೆ ಹೆವಿ ಕಾಣ್ತಾ ಇದೆ. ಓಕೆ, ಎನಿವೇ ಮೇ 1ರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಹೇಳಿದೀವಿ. 8 ದಿನ ಉಳಿದಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಸಿಲೆಬಸ್ ಕಾಪಿ ಕೆಳಗಡೆ ಇಟ್ಟಿದ್ದೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಚೆಕ್ಔಟ್ ಮಾಡ್ತೀರಿ ಅಂಡ್ Join ಆಗ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.